ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ಸ್ಪಾರ್ಕ್ಗೆ. It's me Giri. And ಇವತ್ತು ಈ ವಿಡಿಯೋಲಿ ನಾವು ಯಾವುದ್ರ ಬಗ್ಗೆ ನೋಡ್ತಾ ಇದೀವಿ ಅಂದರೆ P U C. P U C ಅಂದ ತಕ್ಷಣ ನಮ್ಮ second year P U C certificate ಅನ್ಕೊಂಡ್ಬಿಡಿ. ಇದು ಪೊಲ್ಯೂಷನ್ ಅಂಡರ್ ಕಂಟ್ರೋಲ್ ಸರ್ಟಿಫಿಕೇಟ್ ಅಂತಲೇ ಹೇಳ್ಬೋದು, ಇಲ್ಲ ನಮ್ಮದು emission test certificate ಅಂತ ಹೇಳ್ಬೋದು. ಸೊ ಇವಾಗ ಇದ್ರ ಬಗ್ಗೆ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮೆಲ್ಲರಿಗೂ ಗೊತ್ತಿರೋಂಗೆ ಇವಾಗ ಬಂದ್ಬಿಟ್ಟು emission test three months once ಮಾಡ್ತಾ ಇದೀವಿ. ಟೂ ವೀಲರ್ಗೆ ಅರೌಂಡ್ ಸಿಕ್ಸ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ಅದೇ ಥರ ಪೆಟ್ರೋಲ್ ಗಾಡಿ ಫೋರ್ ವೀಲರ್ಗೆ ಬಂದ್ಬಿಟ್ಟು ನಿಮಗೆ ಒಂದು ಏಯ್ಟಿ ರುಪೀಸ್. ಹಂಗೆ ನೀವು ಡೀಸೆಲ್ ಕಾರೆಲ್ಲ ನೋಡಿದ್ರೆ ನಿಮಗೊಂದು ಅರೌಂಡ್ ಅಪ್ರಾಕ್ಸಿಮೇಟ್ಲಿ ಒಂದು ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾ ಇದ್ದಾರೆ ಎಮಿಷನ್ ಟೆಸ್ಟಿಗೆ. ಸೊ ಲಾಸ್ಟ್ ಟೈಮು ಈ ಎಮಿಷನ್ ಪ್ರೈಸ್ ಯಾವಾಗ ಹೈಕ್ ಮಾಡಿದ್ರು ಅಂದರೆ ಎರಡು ಸಾವಿರದ ಹನ್ನೊಂದರಲ್ಲಿ ಮಾಡಿದ್ರು. ಇವಾಗ ನೋಡಿದ್ರೆ ನಿಮಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಆಯಿತು. ಹಬ್ಬಬ್ಬ ಅಂದರೆ ಒಂದು ನಿಯರ್ಲಿ ಹತ್ತು ವರ್ಷ, ಹನ್ನೆರಡು ಹನ್ನೊಂದು ವರ್ಷ ಹತ್ರ ಆಗ್ತಾ ಇದೆ. ಇಷ್ಟು ವರ್ಷದಲ್ಲಿ ಅವರು ಈ ಪೊಲ್ಯೂಷನ್ ಕಂಟ್ರೋಲ್ನ ಪ್ರೈಸ್ ಬಂದ್ಬಿಟ್ಟು ಜಾಸ್ತಿ ಮಾಡಿಲ್ಲ. ಇವಾಗ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಕೈಲಾಶ್ ಗೆಹ್ಲೋಟ್ ಏನು ಹೇಳಿದ್ದಾರೆ ಅಂದರೆ, ಸೊ ಇವಾಗ ಆಲ್ಮೋಸ್ಟ್ ಒಂದು ಹತ್ತು ಹನ್ನೊಂದು ವರ್ಷದಿಂದ ನಾವು ಇದನ್ನ ಪ್ರೈಸ್ ಹೈಕ್ ಮಾಡಿಲ್ಲ. ಇವಾಗ ಬಂದ್ಬಿಟ್ಟು ಒಂದು ಪ್ರೈಸ್ ಹೈಕಿಗೆ ಒಂದು ಪ್ರಾಸೆಸ್ ನಡೀತಾ ಇದೆ. Around eighty percent of the price hike ಮಾಡ್ಬೋದು ಅಂತ ಹೇಳಿದ್ದಾರೆ. ಸೊ ಏಯ್ಟಿ ಪರ್ಸೆಂಟ್ ಅಂದಿದ ತಕ್ಷಣ ನಮಗೆ ಜಾಸ್ತಿ ಅನಿಸುತ್ತೆ, ಬಟ್ ನೀವು ನೂರು ರೂಪಾಯಿಗೆ ಎಂಬತ್ತು ಪರ್ಸೆಂಟ್ ಅಂದರೆ eighty rupees plus eighteen percent G S T. So ಇವಾಗ ಆಲ್ರೆಡಿ ಬಂದ್ಬಿಟ್ಟು ಆ್ಯಕ್ಚುಯಲ್ ಫೇರ್ ಜೊತೆ eighteen percent G S T charge ಮಾಡ್ತಾ ಇದ್ದಾರೆ. ಸೊ ಅದೇ ಥರ price hike eighty percent hike ಆಗಿದ ಮೇಲೇನು ನಿಮಗೆ ಅದ್ರ ಜೊತೆಗೆ ಅಡಿಷ್ನಲ್ ಆಗಿ ಏಯ್ಟೀನ್ ಪರ್ಸೆಂಟ್ ಜಿ ಎಸ್ ಟಿನೂ ಚಾರ್ಜ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದಿನ್ನೂ ಪ್ರಾಸೆಸಲ್ಲಿ ನಡೀತಾ ಇದೆ. ಸೊ ಈ emission test ಮಾಡ್ಕೊಳ್ಳದೆ ಹಲವಾರು ಗಾಡಿಗಳಿದೆ. ಒಂದು ಚಿಕ್ಕ ಎಕ್ಸಾಂಪಲ್ ಹೇಳಂಗಿದ್ರೆ, ನಮ್ಮ ಡೆಲ್ಲಿಯಲ್ಲಿ ನೋಡಿದ್ರೆ ರಿಜಿಸ್ಟರ್ ಆಗಿರೋ ಗಾಡಿನೇ ಬಂದ್ಬಿಟ್ಟು ನಿಮಗೆ ninety around ninety seven lakhs ಇದೆ. ಅದರಲ್ಲಿ ನೋಡಿದ್ರೆ ನಿಮಗೆ ಅರೌಂಡ್ ಒಂದು ಅಪ್ರಾಕ್ಸಿಮೇಟ್ಲಿ ಇಪ್ಪತ್ತೈದು ಲಕ್ಷದಿಂದ ಇಪ್ಪತ್ತಾರು ಲಕ್ಷ ಬಂದ್ಬಿಟ್ಟು ಕಾರ್ಗಳಂದರೆ, ಬಾಕಿ ಇರೋ ಎಲ್ಲ ಒಂದು ಸಿಕ್ಸ್ಟಿ ಸಿಕ್ಸು ಇಲ್ಲ ಸಿಕ್ಸ್ಟಿ ಫೈವ್ ಲ್ಯಾಕ್ಸ್ ಬಂದ್ಬಿಟ್ಟು ಟೂ ವೀಲರ್ಸೇ ಜಾಸ್ತಿ ಇರೋದು. ಈ around sixty seven lakhs two ವೀಲರಲ್ಲಿ ಅಬಾಬಾ ಅಂದರೂ ನಿಮಗೆ ಇಪ್ಪತ್ತೆರಡು ಲಕ್ಷ ಗಾಡಿ ಬಂದ್ಬಿಟ್ಟು ಈ ಪಿ ಯು ಸಿ ಸರ್ಟಿಫಿಕೇಟ್ ಇಲ್ಲದೆ ಓಡ್ತಾ ಇದೆ ಅಂತ ಒಂದು ಸೆನ್ಸಸ್ ಪ್ರಕಾರ ಅವ್ರು ಹೇಳಿದ್ದಾರೆ. ಸೊ ಇನ್ನೊಂದು ವಿಷಯ ಏನಂದರೆ, ಹಲವಾರು ಜನ ಬಂದ್ಬಿಟ್ಟು ಈ ಪೊಲ್ಯೂಷನ್ ಅಂಡರ್ ಕಂಟ್ರೋಲ್ ಅದೇ ಎಮಿಷನ್ ಸರ್ಟಿಫಿಕೇಟ್ ಬಂದು ಬರೀ ಕಾರ್ಗಳಿಗೆ ಮಾತ್ರ, ಟೂ ವೀಲರ್ಗೆ ಬೇಕಿಲ್ಲ ಅಂತ ಹಲವಾರು ಜನ ಅಂದ್ಕೊಂಡಿದ್ದಾರೆ. But Central Motor Vehicle Act of nineteen eighty nine ಪ್ರಕಾರ ಯಾವುದೇ ಒಂದು ವೆಹಿಕಲ್ಗೂ ಈ ಎಮಿಷನ್ ಅದೇ ಪೊಲ್ಯೂಷನ್ ಅಂಡರ್ ಕಂಟ್ರೋಲ್ ಸರ್ಟಿಫಿಕೇಟ್ ಖಂಡಿತ ಇರಬೇಕು. ಅದು ಬಿ ಎಸ್ ಫೋರ್ ವೆಹಿಕಲ್ಸ್ಗೆಲ್ಲ ಮ್ಯಾಂಡೇಟ್ರಿಯಾಗಿ ನೀವು ತ್ರೀ ಮಂತ್ಸ್ ಒನ್ಸು ಅದನ್ನ ಟೆಸ್ಟ್ ಮಾಡಿಸ್ಲೇಬೇಕು. ಸೊ ಇದು ಮೇಯ್ನ್ ಪ್ರಾಸೆಸ್ ಏನಂದರೆ, ನೀವು ಹಲವಾರು ಕಡೆ ಮೇಜರ್ ಮೆಟ್ರೋಪಾಲಿಟನ್ ಸಿಟೀಸ್ ಎಲ್ಲ ನೋಡಿದ್ರೆ ತುಂಬಾ air pollution ಇದೆ because of ಈ ಎಮಿಷನಿಂದಾನೆ. ಸೊ ಇದನ್ನು ಕಂಟ್ರೋಲ್ ಮಾಡೋಕ್ಕಂತಾನೆ ಈ ಪೊಲ್ಯೂಷನ್ ಅಂಡರ್ ಕಂಟ್ರೋಲ್ ಸರ್ಟಿಫಿಕೇಟ್ ಇದೆ. ಬಟ್ ಹಲವಾರು ಜನ ಈ emission test certificate ಇಲ್ಲದೇ ಓಡಿಸ್ತಾ ಇದ್ದಾರೆ. ಸೊ ಮೇಯ್ನಾಗಿ ಆರ್ ಟಿ ಒ ಕಡೆಯಿಂದ ಹೇಳೋದು ಏನಂದರೆ, ಇವಾಗ ಆರ್ ಸಿ ಬುಕ್ ಒಂದು ಗಾಡಿಗೆ ಎಷ್ಟು ಇಂಪಾರ್ಟೆಂಟು ಅದಕ್ಕೆ ಈಕ್ವಲ್ ಇಂಪಾರ್ಟೆನ್ಸ್ ಈ ಪೊಲ್ಯೂಷನ್ ಅಂಡರ್ ಕಂಟ್ರೋಲ್ ಸರ್ಟಿಫಿಕೇಟ್ಗೂ ಇದೆ ಅಂತ ಹೇಳಿದ್ದಾರೆ. ಸೊ ಇದು ಇಲ್ಲದೆ ಗಾಡಿ ಓಡಿಸೋರಿಗೆ ಇವಾಗ ಆಲ್ರೆಡಿ ಅವ್ರು ಮಾಡ್ತಾ ಇದ್ದಾರೆ, ಒಂದು up to ten thousand rupees ತನಕ ಫೈನ್ ಚಾರ್ಜ್ ಮಾಡ್ಬೋದು.
ಇಲ್ಲ ಅದು ಕಟ್ಟಕ್ಕಾಗಿಲ್ಲ ಅಂದರೆ ನಿಯರ್ಲಿ ಸಿಕ್ಸ್ ಮಂತ್ಸ್ ಜೈಲ್ ಶಿಕ್ಷೆಯನ್ನು ಕೊಡ್ತಾ ಇದ್ದಾರೆ. ಇದು ಆಲ್ರೆಡಿ ಎಕ್ಸಿಕ್ಯೂಷನಲ್ಲಿ ಇದೆ, ಬಟ್ ಅದನ್ನ ಇನ್ನೂ ಸ್ಟ್ರಿಕ್ಟಾಗಿ ಫಾಲೋ ಮಾಡಬೇಕು. ಯಾಕಂದರೆ ಪೊಲ್ಯೂಷನ್ ಕಂಟ್ರೋಲಲ್ಲಿ ಇರೋದು ತುಂಬಾ ಇಂಪಾರ್ಟೆಂಟು. ಸೊ ನಮ್ಮ ಗಾಡಿಗಳಿಗೆ ಈ ಪೊಲ್ಯೂಷನ್ ಅಂಡರ್ ಕಂಟ್ರೋಲ್ ಸರ್ಟಿಫಿಕೇಟ್ ಇಟ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಸೊ ಆದಷ್ಟು ನಿಮ್ಮ ಗಾಡಿಗಳಿಗೆಲ್ಲ ಈ emission test, ಅದೇ ಪೊಲ್ಯೂಷನ್ ಅಂಡರ್ ಕಂಟ್ರೋಲ್ ಸರ್ಟಿಫಿಕೇಟ್ ಮಾಡಿಕ್ಕಿರೋದು ತುಂಬ ಒಳ್ಳೆಯದು. ಯಾಕಂದರೆ ಒಂದು ನಮ್ಮದು ಓನ್ ರೆಸ್ಪಾನ್ಸಿಬಿಲಿಟಿ ಅಂತಲೂ ಇಟ್ಕೋಬೋದು. ಯಾಕಂದರೆ ನಮ್ಮ ಸರೌಂಡಿಂಗ್ಸ್ನ ನಾವು ನೋಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಸೊ ಆದಷ್ಟು ನಿಮ್ಮ ಗಾಡಿಗಳಿಗೆ ಎಮಿಷನ್ ಕಂಟ್ರೋಲ್ ಸರ್ಟಿಫಿಕೇಟ್ ಮಾಡ್ಕೊಳ್ಳಿ. ಇನ್ನೂ ಅದು ಇನ್ನೂ ಪ್ರಾಸೆಸ್ಸಲ್ಲಿ ಇದೆ. ಸೊ ಎಕ್ಸಿಕ್ಯೂಷನ್ ಆಗುವಾಗ ನಾನು ಆಲ್ರೆಡಿ ಹೇಳಿದ ಥರ ಅರೌಂಡ್ ಏಯ್ಟಿ ಪರ್ಸೆಂಟ್ ಬಂದ್ಬಿಟ್ಟು ನಿಮಗೆ ಹೈಕ್ ಇರುತ್ತೆ. ಪ್ಲಸ್ ನಾನು ಹೇಳಿದ ಥರ ಅರೌಂಡ್ ಏಯ್ಟಿ ಪರ್ಸೆಂಟ್ ಫೀಸಲ್ಲಿ ಹೈಕ್ ಇರುತ್ತೆ. ಅದ್ರ ಜೊತೆಗೆ ಪ್ಲಸ್ ಇವಾಗ ಚಾರ್ಜ್ ಮಾಡ್ತಾ ಇರೋ ಥರ ಏಯ್ಟೀನ್ ಪರ್ಸೆಂಟ್ ಜಿ ಎಸ್ ಟಿನೂ ಚಾರ್ಜ್ ಮಾಡ್ತಾರೆ. ಅದು ನಾವು ಏಯ್ಟಿ ಪರ್ಸೆಂಟ್ ಅನ್ನುವಾಗ ಜಾಸ್ತಿ ಇರುತ್ತೆ, ಬಟ್ ಅಮೌಂಟ್ ಕಡಿಮೆ ಇದೆ. ಸೊ ನೆಗ್ಲೆಕ್ಟ್ ಮಾಡಿಬಿಡಿ ಆದಷ್ಟು ಈ ಎಮಿಷನ್ ಟೆಸ್ಟ್ನ ನೆಗ್ಲೆಕ್ಟ್ ಮಾಡಿಬಿಡಿ. ಯಾಕಂದರೆ ಅದು ನಮ್ಮ ಸರೌಂಡಿಂಗ್ಸ್ಗೆ, ನಮ್ಮ ಎನ್ವಿರಾನ್ಮೆಂಟ್ಗೆ ತುಂಬಾ ಒಂದು ನೆಸೆಸರಿ ಮ್ಯಾಂಡೇಟ್ರಿ ಥಿಂಗ್. ಸೊ ಆದಷ್ಟು ಗೌರ್ಮೆಂಟಿಗೆ ನಾವು ಸಪೋರ್ಟ್ ಮಾಡೋಣ. ಪ್ಲಸ್ ಇಂಡಿವಿಜುವಲ್ ರೆಸ್ಪಾನ್ಸಿಬಿಲಿಟಿ ಅಂತಲೂ ಇಟ್ಕೋಬೋದು. ಯಾಕಂದರೆ ನಮ್ಮ ಎನ್ವಿರಾನ್ಮೆಂಟ್ನ ನಾವೇ ಮೇಂಟೈನ್ ಮಾಡಬೇಕು. ಸೊ ಅದರಿಂದ ನಮ್ಮ ಗಾಡಿಗಳಿಗೆಲ್ಲ emission test ಮಾಡೋದು ತುಂಬಾ ಮ್ಯಾಂಡೇಟ್ರಿ. ಸೊ ಇವಾಗ ಈ ಹನ್ನೊಂದು ವರ್ಷ ಆಗಿದ ಮೇಲೆ ಬರ್ತಾ ಇರೋ ಪ್ರೈಸ್ ಆಗಿಬೇಕು, ಪ್ಲಸ್ ಈ ಎನ್ವಿರಾನ್ಮೆಂಟ್ ಇಲ್ಲ air pollution ಪ್ಲಸ್ ಈ ಪೊಲ್ಯೂಷನ್ ಅಂಡರ್ ಕಂಟ್ರೋಲ್ ಸರ್ಟಿಫಿಕೇಟ್ ಬಗ್ಗೆ ನಿಮಗೆ ಏನು ಅನ್ಸುತ್ತಂತ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ ಡ್ರೈವ್ ಸ್ಪಾರ್ಕ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಸಿಗೋಣ. Until then stay safe and drive pollution free.